ವಿಜಯಪುರ ಬಂದ್ಗೆ ಸಂಪೂರ್ಣ ಬೆಂಬಲ ಸೂಚಿಸಿದ ವಿಜಯಪುರ ಜನತೆ. ದಲಿತ ಸಂಘಟನೆ ಒಕ್ಕೂಟ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಮಹಿಳಾಪುರ, ಬಸವಪುರ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆತ ಘಟನೆಯನ್ನು ಖಂಡಿಸಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಯಿತು. ವಿಜಯಪುರ ಜಿಲ್ಲೆಯ ಸರ್ಕಾರಿ ಬಸ್ಸುಗಳ, ಖಾಸಗಿ ಬಸ್ಸುಗಳನ್ನು, ಆಟೋ ರಿಕ್ಷಾಗಳನ್ನು ಬಂದ್ ಮಾಡಿ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ತುರ್ತು ಪರಿಸ್ಥಿತಿ ಅನುಗುಣವಾಗಿ ದವಾಖಾನೆಗಳು, ಮೆಡಿಕಲ್ಗಳು, ಆಂಬ್ಯುಲೆನ್ಸ್ ವಾಹನಗಳು ಇವುಗಳು ಚಾಲ್ತಿಯಲ್ಲಿದ್ದವು. ಪ್ರತಿಯೊಂದು ನಗರದ ಅಂಗಡಿಗಳು, ಶಾಪಿಂಗ್ ಮಾಲ್, ಚಲನಚಿತ್ರ ಮಂದಿರಗಳು, ಬಾರ್ ಅಂಗಡಿಗಳು, ಕಾಯಿಪಲ್ಯ ಮಾರ್ಕೆಟ್ ಇವೆಲ್ಲವೂ ಸಂಪೂರ್ಣವಾಗಿ ಬಂದವಾಗಿವೆ. ವಿಜಯಪುರ ನಗರ ತುಂಬ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಪ್ರತಿಭಟನಾಕಾರರು ಟೈರ್ಗಳಿಗೆ ಬೆಂಕಿ ಹಚ್ಚಿ ಘೋಷಣೆಗಳು ಕೂಗುತ್ತಾ ಪ್ರತಿಭಟನೆ ಮಾಡಲಾಯಿತು. ಬೆಂಗಳೂರು ಬೈಪಾಸ್ ಬಂದ್ ಮಾಡಿ, ಎಲ್ಲ ಕಾರ್ ಶೋರೂಮ್ಗಳು ಬಂದ್ ಮಾಡಿ ಹೋರಾಟಕ್ಕೆ ಮೆರಕು ತಂದರು. ಪ್ರತಿಭಟನಾ ಉದ್ದೇಶಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷರಾದ ಶ್ರೀ ವೀರೇಶ್ ವಾಲಿಕರ್ ಅವರು ಪ್ರತಿಭಟನೆ ಬಗ್ಗೆ ಮಾತನಾಡಿದರು. Bureau report, 85 News Box Kannada.
ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ಲರಿಗೂ ಜೈ ವಂದನೆಯನ್ನು ಹೇಳ್ತಾ, ಇವತ್ತಿನ ದಿವಸ ಬಿಜಾಪುರ ಬಂದನ್ನು ಯಶಸ್ವಿಯಾಗಿ ನಾವು ಪೊಲೀಸ್ ಸಹಕಾರದೊಂದಿಗೆ ಇವತ್ತಿನ ದಿವಸ ಬಿಜಾಪುರನ ಯಶಸ್ವಿಯಾಗಿ ಬಂದ್ ಮಾಡಿದ್ದೇವೆ. ಯಾಕಪ್ಪ ಅಂತಂದರೆ ಇವತ್ತಿನ ದಿವಸ ಮನುವಾದಿಗಳ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಒಬ್ಬ ವಕೀಲ ಏನು ಗವಾಯಿ ಸಾಹೇಬ್ರ ಮೇಲೆ ಶೂ ಎಸೆತವನ್ನು ಮಾಡಿದ್ದಾನೆ, ಅವನಿಗೆ ಸರ್ಕಾರವು ತಕ್ಕ ಶಿಕ್ಷೆಯನ್ನು ಕೊಡಬೇಕೆಂಬುದಾಗಿ ನಮ್ಮದು ಅದರ ಪರವಾಗಿ ದಲಿತ ಪರ ಸಂಘಟನೆಗಳು ಮತ್ತು ಪರಸ್ಪರ ಸಂಘಟನೆಗಳು ಸಹಕಾರದೊಂದಿಗೆ ಇವತ್ತಿನ ದಿವಸ ಬಿಜಾಪುರನ ಸಂಪೂರ್ಣವಾಗಿ ನಾವು ಬಂದ್ ಮಾಡಿದ್ದೀವಿ.
ಎಲ್ಲಿವರೆಗೆ ಬಂದಿರ್ತದೆ ಸರ್?
ಸರ್, ಇದು ಸಾಯಂಕಾಲ 5ರಿಂದ 6 ತನಕ ಬಂದಿರ್ತದೆ ಸರ್.
ಇಡೀ ಎಲ್ಲ ಅಂಗಡಿಗಳೆಲ್ಲ ಬಂದ್ ಮಾಡಿದ್ದಾರೆ?
ಎಲ್ಲ ಅಂಗಡಿ ಮುಕ್ಕಟ್ಟುಗಳು ಎಲ್ಲಾನು ಬಂದಾಗಿದ್ದಾವೆ ಸರ್. ಕೆಲವೊಂದು ಕಡೆ ತೆಗೆದಿದ್ರು, ಅಲ್ಲೆಲ್ಲ ಸ್ಟಾರ್ಟ್ ಆಗಿದ ತಕ್ಷಣ ಬಂದ್ ಮಾಡಿ ಅವರು ಸಹಕಾರ ಕೊಟ್ಟಿದ್ದಾರೆ.
ಬೇರೆ ಊರಿಗೆ ಹೋಗುವಂಥ ಪ್ರಯಾಣಿಕರು ಯಾವ ರೀತಿ?
ಸರ್, ಏನಂದ್ರೆ ಏನು ಮೆಡಿಕಲ್ ಏನು ಇರ್ತಾರಲ್ಲ, ಪೇಷಂಟ್ ಆಗಲಿ ಏನಾಗಲಿ ಮೆಡಿಕಲ್ ಆಗಲಿ, ಅವುಗಳಿಗೆ ಆಸ್ಪತ್ರೆಗೆ ಹೋಗೋರಿಗಂತೂ ಎಲ್ಲ ಸಹಕರಿಸಿದ್ದೀವಿ. ಮತ್ತು ಇನ್ನು ಉಳಿದ ಎಲ್ಲ ಯಾಕಪ್ಪ ಅಂತಂದ್ರೆ ಒಬ್ಬ ನ್ಯಾಯಾಧೀಶಿಗೆ ಅವರು ಅವಮಾನ ಮಾಡಿದಾರೆ ಅಂದ್ರೆ ಇಡೀ ಭಾರತ ದೇಶ ನಾಚಿಕೆಗೇಡುವಂಥ ವಿಷಯ ಇದು. ಯಾಕಂದ್ರೆ ಭಾರತದ ತಲೆ ತಗ್ಗಿಸುವಂಥ ವಿಷಯ. ಒಬ್ಬ ನ್ಯಾಯಾಧೀಶರಿಗೆ ಅವರು ಅವಮಾನ ಮಾಡಿದಾರೆ ಅಂತ ಇವತ್ತಿನ ದಿವಸ ಸಂವಿಧಾನಕ್ಕೂ ಅಪಮಾನ ಮಾಡಿದ ಹಾಗೆ. ಇವತ್ತಿನ ದಿವಸ ಅವ್ರ ಪರವಾಗಿ ಏನು ಮನೋವ್ಯಾಧಿಗಳು ಏನು ಮನಸ್ಥಿತಿಯನ್ನು ಹೊಂದಿದಾರಲ್ಲ, ಅಂಥವ್ರು ಮಾತ್ರ ಸಹಕರಿಸದೇ ಇರ್ಬೋದು. ಆದರೆ ಯಾರು ಬಾಬಾ ಸಾಹೇಬರು ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡು ಅವ್ರು ಹೊಂಟಿದ್ದಾರೆ, ಅವರೆಲ್ಲರೂ ಇವತ್ತಿನ ದಿವಸ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿ ಇವತ್ತಿನ ದಿವಸ ಬಿಜಾಪುರ ಬಂದನ್ನು ಯಶಸ್ವಿ ಮಾಡಿದ್ದೇವೆ.
ತಮ್ಮ ಹೆಸರು ಸರ್?
ಹೆಸರು ರಾಮು.
ಇವತ್ತಿನ ದಿವಸ ವಿಜಯಪುರ ಜಿಲ್ಲೆ ಸಂಪೂರ್ಣವಾಗಿ ಬಂದ್ ಕರೆ ಕೊಟ್ಟ ದಲಿತ ಪರ ಸಂಘಟನೆ ಒಕ್ಕೂಟ, ಮಹಾ ಒಕ್ಕೂಟ ಸಂಪೂರ್ಣವಾಗಿ ಇವತ್ತು ಬಂದಿದೆ ವಿಜಯಪುರ. ಯಾಕಪ್ಪ ಅಂದ್ರೆ ನ್ಯಾಯಾಧೀಶರಂತ ಬಿ.ವೈ. ಗವಾಯಿ ಅವರಿಗೆ ಶಿವಹಿತ ಕಾರಣವಾಗಿ ವಿಜಯಪುರ ಜಿಲ್ಲೆ ಸಂಪೂರ್ಣವಾಗಿ ಬಂದ್ ಮಾಡಿದೆ.
ಸರ್, ಈಗ ಸಾರ್ವಜನಿಕ ಬಂದ್ ಮಾಡೋದ್ರಿಂದ ಸಾರ್ವಜನಿಕ ತೊಂದರೆ ಆಗಲ್ಲ?
ಸ್ವಾಭಾವಿಕ ಅಲ್ರಿ. ಈಗ ಸುವ್ಯವಸ್ಥಿತ ಆ ಬಗ್ಗೆ ಸರ್ಕಾರದ ಕೂಡಲೇ ಕ್ರಮ ಕೈಗೊಳ್ಳಬೇಕಿಲ್ಲ. ಕ್ರಮ ಕೈಗೊಂಡ್ರೆ ಒಮ್ಮೆ ಆಕ್ಷನ್ ಮಾಡಬೇಕಿತ್ತು.
ಈಗ DC ಅವ್ರ ಮನವಿ ಕೊಡ್ತಾರೆ ಈಗ?
ಈಗ ನಾವು DC ಜಿಲ್ಲಾಧಿಕಾರಿ ಮುಖಾಂತರ ಮನೆ ರಾಷ್ಟ್ರಪತಿಯವರಿಗೆ ಮನವಿ ಕೊಡ್ತೀವಿ.
ಎಲ್ಲಿವರೆಗೆ ಬಂದಿರ್ತದೆ ರೀ?
ಸಾಯಂಕಾಲ 5 ಗಂಟೆವರೆಗೆ ಬಂದ್ ಮಾಡ್ತೀವಿ.
ಎಲ್ಲ ಇದು ಬಸ್ಗಳು ಬಂದವು, ಎಲ್ಲ ಬಂದವು?
ಎಲ್ಲ ಟೋಟಲಿ ಬಿಜಾಪುರ ಬಂದಿದೆ.
ಎಷ್ಟು ಜನಕ್ಕೆ ಸೇರಿದ್ದೀರಿ ನೀವು?
ಬರೋಬ್ಬರಿ ಒಂದು 10,000 ಜನಸಂಖ್ಯೆ ಸೇರ ವಿಜಯಪುರ ಜಿಲ್ಲೆಯಲ್ಲಿ.